Shivamogga ದ ರಾಗಿಗುಡ್ಡದಲ್ಲಿ ಬಹಳ ದಿನಗಳ ನಂತರ ಸಾರ್ವಜನಿಕರ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಸಭೆಯಲ್ಲಿ ಜಿಲ್ಲಾಧಿಕಾರಿಯಾಗಿರುವಂತಹ ಡಾಕ್ಟರ್ ಸೆಲ್ವಮಣಿ ಹಾಗೂ SP Mithun Kumar ಜೊತೆಗೆ ಪಾಲಿಕೆಯ ಸದಸ್ಯರು ಸಹ ಭಾಗಿಯಾಗಿದ್ದಾರೆ. ರಾಗಿಗುಡ್ಡದ ಗಲಾಟೆ ಆದ ನಂತರ ಬಹಳ ದಿನಗಳ ಆದ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಸಾರ್ವಜನಿಕ ಸಭೆಯನ್ನ ಕರೆಯಲಾಗಿದೆ.
ಅಂತ ತಿಳ್ಕೊಂಡು ನಾವೆಲ್ಲ ಮೊದಲಿಂದ ಹೆಂಗೆ ಶಾಂತಿನಗರದಲ್ಲಿ ಶಾಂತವಾಗಿದ್ವು ಅದೇ ಶಾಂತಿಯನ್ನು ಮುಂದೆ ಕಾಪಾಡ್ಕೊಂಡು ಹೋಗೋಣ ಅಂತ ನನ್ನ ಆಸೆ. ಅದನ್ನ ನಮಗೆ SP ಸಾಹೇಬ್ರಾಗ್ಲಿ ಪೊಲೀಸ್ನವರಾಗ್ಲಿ ಆ ಟೈಮಲ್ಲಿ ತುಂಬ ಎಲ್ಲ ಮಕ್ಕಳಿಗೂ ರಕ್ಷಣೆ ಕೊಟ್ಟಿದ್ದಾರೆ. ಮಕ್ಕಳು ಅಂದರೆ ಎಲ್ಲರಿಗೂ ಮಕ್ಕಳೇ, ಪಾಪ ಅವ್ರಿಗೆ ಮುಂದಿನ ಫ್ಯೂಚರೇ ಹಾಳಾಗೋಯ್ತದು. ಆ ಥರದಲ್ಲಿ ಮಕ್ಳಿಗಾಯ್ತು, ಅದು ಭಾಳ ನೋವಾಗಿದೆ ನಮಗೂ. ಎಲ್ಲರಿಗೂ ಮಕ್ಕಳೇನೆ, ಅವರೆಲ್ಲ ಇವರೆಲ್ಲ ಅಂತಲ್ಲ. ಅಂಥದನ್ನ ನಮ್ಮ SP ಸಾಹೇಬ್ರಾಗ್ಲಿ ಪೊಲೀಸ್ನವ್ರುಗಳಾಗ್ಲಿ ತುಂಬ ಎಲ್ಲರಿಗೂ ಸಹಕಾರ ಕೊಟ್ಟು ಒಳ್ಳೆ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಕಾಪಾಡಿದ್ದಾರೆ. ಅವರು ಇವರು ಅಂತ ಏನೂ ಇಲ್ಲ. ಆ ಟೈಮಿಗೆ ಏನಾಗಬೇಕೋ ಒಳ್ಳೇದಾಗಬೇಕು, ಒಳ್ಳೇದೇ ಮಾಡಿದ್ದಾರೆ ಅವರು. ಅವರು ಇವರು ಅಂತ ಅವ್ರು ಏನು ಭೇದ ಮಾಡಿಲ್ಲ, ಎಲ್ಲ ರೀತಿಯಲ್ಲೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರದ್ದೇ ಆದಂಥ ಒಂದು ಅವರಿಗೂ ಒಂದು ಜೀವ ಅನ್ನೋದಿರುತ್ತೆ. ಅವರನ್ನ ನಾವು ರಕ್ಷಿಸ್ಕೊಟ್ರೆ ಅವರು ನಮ್ಮನ್ನ.
ಈ ಕುರಿತು ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಹಳ ದಿನಗಳ ನಂತರ shivamogga ನಗರದ ರಾಗಿಗುಡ್ಡದಲ್ಲಿ ಪೊಲೀಸರು ಸಾರ್ವಜನಿಕ ಸಭೆ ನಡೆಸ್ತಾ ಇದ್ದಾರೆ. ಈ ಸಭೆಯ ಉದ್ದೇಶವೇನು? ಈ ಸಭೆಯನ್ನ ಯಾಕೆ ನಡೆಸ್ತಾ ಇದ್ದಾರೆ?
ಪ್ರೀತಿ, ರಾಗಿಗುಡ್ಡದ ಇನ್ನೊಂದು ಹೆಸರೇ ಶಾಂತಿನಗರ ಅಂತ ಹೇಳಿ. ಆದ್ರೆ ಈ ಶಾಂತಿನಗರದಲ್ಲಿ ಕೆಲವು ದಿನಗಳ ಹಿಂದೆ ಅಶಾಂತಿ ಏರ್ಪಟ್ಟಿತ್ತು. ಹಾಗಾಗಿ ಇಡೀ ರಾಗಿಗುಡ್ಡದ ಜನತೆ ಒಂದ್ ರೀತಿ ತಲೆಣಿಸಿದ್ರು. ಅದರ ಪರಿಣಾಮ shivamogga ನಗರದ ಮೇಲೂ ಸಹ ಆಗಿತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಿ ಬಹಳ ಸುದೀರ್ಘ ಕಾಲ ಅಲ್ಲಿ ನಿಷೇಧಾಜ್ಞೆ ಇದೆ ಅಲ್ಲಿ ರಾಗಿಗುಡ್ಡದಲ್ಲಿ. ಹಾಗಾಗಿ ಅಲ್ಲಿ ಮತ್ತೆ ಶಾಂತಿ ಮರುಸ್ಥಾಪನೆ ಮಾಡಬೇಕು. ಮತ್ತೆ ಇನ್ನೊಂದೇನಂದ್ರೆ ಇಡೀ ಸಮಾಜ ಮತ್ತೆ ರಾಗಿಗುಡ್ಡ shivamogga ನಗರ ಸ್ವಸ್ಥಿತಿಯಲ್ಲಿದೆ, ಯಾವುದೇ ಸಮಸ್ಯೆ ಇಲ್ಲ ಅನ್ನೋದನ್ನ ಸಾರ್ವಜನಿಕರ ಅರಿವು ಮೂಡಿಸಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ shivamogga ಜಿಲ್ಲಾ ಪೊಲೀಸ್ ಹಾಗೂ shivamogga ಗ್ರಾಮಾಂತರ ಠಾಣೆ ಅಲ್ಲಿ ಒಂದು ಅಪರಾಧ ತಡೆ ಮಾಸಾಚರಣೆ ಮತ್ತು ಸಾರ್ವಜನಿಕ ಸಭೆಯನ್ನ ಸಾಯಂಕಾಲ ಆಯೋಜನೆ ಮಾಡಿದೆ. ಈ ಸಭೆಯಲ್ಲಿ ಸ್ವತಃ ಜಿಲ್ಲಾಧಿಕಾರಿ ಸೆಲ್ವಮಣಿಯವರು ಭಾಗವಹಿಸಿದ್ದಾರೆ. ಜೊತೆಗೆ ಅಲ್ಲಿನ ಆ ರಾಗಿಗುಡ್ಡದ ಪ್ರಮುಖರು ಭಾಗವಹಿಸಿದ್ದಾರೆ, ಧೀರಾಜ್ ಹೊನ್ನವಲಿ ಇದ್ದಾರೆ, ಅಡಿಷನಲ್ SP Bhoomareddy ಅವರು ಇದ್ದಾರೆ, ಬಹಳಷ್ಟು ಪ್ರಮುಖರು ಆ ಭಾಗದ ನಾಯಕರು ಆ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಅಲ್ಲಿ ಸಾರ್ವಜನಿಕರಿಂದ ಅವರ ಅಹವಾಲನ್ನು ಕೇಳಿ ಅವರ ಮಾತುಗಳನ್ನ ಆಲಿಸಿ ನಂತರ ಅಲ್ಲಿ ಶಾಂತಿ ಪುನರ್ಸ್ಥಾಪನೆ, ಈಗಾಗಲೇ ಶಾಂತಿ ನೆಲೆಸಿದೆ ಅಲ್ಲಿ. ಯಾವುದೇ ಅಲ್ಲಿ ಏನು ಆ ಸಂದರ್ಭದಲ್ಲಿ ಒಂದು ಅರ್ಧ ಗಂಟೆ ಒಂದು ಇನ್ಸಿಡೆಂಟ್ ನಡೀತು ಒಂದು ಮೆರವಣಿಗೆ ಸಂದರ್ಭದಲ್ಲಿ. ಅದಾದ ನಂತರ ಅಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಅವತ್ತು ಅರ್ಧ ಗಂಟೆ ಬಿಟ್ರೆ ಅದಾದ್ಮೇಲೆ ಇವತ್ತುವರೆಗೂ ಅಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಆದ್ರೆ ಆ ಘಟನೆ ಏನಿತ್ತು ಅದು ಸಾರ್ವಜನಿಕರ ಮನಸ್ಸಿನಲ್ಲಿ ಇನ್ನೂ ಒಂದು ಸ್ವಲ್ಪ ಅಳುಕು ಇತ್ತು.
ಈ ಹಿನ್ನೆಲೆಯಲ್ಲಿ ಸರ್ಕಾರವೇ ಜನರ ಬಳಿಗೆ ಹೋಗ್ಬೇಕು, ಜನರನ್ನ ಮಾತಾಡ್ಸ್ಬೇಕು ಅನ್ನೋ ದಿಕ್ಕಿನಲ್ಲಿ ಜಿಲ್ಲಾ ಪೊಲೀಸ್ ಅಲ್ಲಿ ಅಪರಾಧ ತಡೆ ಮಾಸಾಚರಣೆ ಆಯೋಜನೆ ಮಾಡಿದೆ. ಮತ್ತೆ ಸಾರ್ವಜನಿಕರಿಂದ ಅವರ ಮಾತುಗಳನ್ನು ಸಹ ಕೇಳ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು ವೇದಿಕೆಯಲ್ಲಿರುವಂತಹ ಎಲ್ಲಾ ಪ್ರಮುಖರು ಮತ್ತು ಈ ಸರ್ಕಾರ ಜಿಲ್ಲಾಡಳಿತವೇ ರಾಗಿಗುಡ್ಡದ ಜನತೆ ಏನ್ ಹೇಳ್ತಾರೆ ಅನ್ನುವಂತ ಮಾತುಗಳನ್ನ ಆಲಿಸ್ತಾ ಇದ್ದಾರೆ. ಒಟ್ಟಾರೆ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ರಾಗಿಗುಡ್ಡ ಶಾಂತಿನಗರ ಅನ್ನುವಂತ ಹೆಸರಿದೆ ರಾಗಿಗುಡ್ಡಕ್ಕೆ. ಆ ಶಾಂತಿನಗರದಲ್ಲಿ ಅಶಾಂತಿ ಯಾವತ್ತೂ ಬರಬಾರ್ದು, ಇಂತಹ ಒಂದು ಒಮ್ಮತ ರಾಗಿಗುಡ್ಡದ ಜನರ ಮನಸ್ಸಲ್ಲಿ ಬರಬೇಕು. ಈ ಮೂಲಕ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡಬೇಕು. ಜೊತೆಗೆ ಅಲ್ಲಿ ಯಾವುದೇ ಜನರ ದೈನಂದಿನ ಚಟುವಟಿಕೆಗಳಿಗೆ, ವ್ಯವಹಾರಗಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಅಪರಾಧ ತಡೆ ಮಾಸಾಚರಣೆ ಮತ್ತು ಸಾರ್ವಜನಿಕ ಸಭೆಯನ್ನ ಜಿಲ್ಲಾಡಳಿತ, shivamogga ಜಿಲ್ಲಾ ಪೊಲೀಸ್, shivamogga ಗ್ರಾಮಾಂತರ ಪೊಲೀಸ್ ಠಾಣೆ ಅಲ್ಲಿ ಆಯೋಜನೆ ಮಾಡಿದೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.